Hi friends, welcome to my YouTube channel. ಮೊದಲಿಗೆ ನಮಸ್ಕಾರ ಮಾಡ್ಕೊಳ್ತಾ ನಾನು ಓಪನ್ ಮಾಡ್ತಾ ಇದ್ದೀನಿ. ಏನಿದು ಅಂತಂದರೆ ರಾಯರ ಪ್ರಸಾದ. ಮಗ ಮತ್ತು ಅಕ್ಕನ ಮಗ ಇಬ್ಬರು ಮಂತ್ರಾಲಯಕ್ಕೆ ಹೋಗಿದ್ದರು. ಅಲ್ಲಿ ಪ್ರಸಾದನ ತಂದಿದ್ದಾರೆ. ನೋಡೋಣ ಬನ್ನಿ ಏನೇನಿದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಅಲ್ಲಿಂದ ಪರಿಮಳ ಪ್ರಸಾದ ಒಂದು ಸುಮಾರು ತೊಗೊಂಡು ಬಂದಿದ್ದ, ಅಕ್ಕಂಗೆ ಮತ್ತು ತಂಗಿಗೆ ಎಲ್ಲರಿಗೂ ಕೊಟ್ಟು ಮಿಕ್ಕಿದ್ದು ನಾನು ತೊಗೊಂಡು ಬಂದು ಕೊಟ್ಟು ತಂದಿದ್ದೀನಿ. ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದೀನಿ ಇಷ್ಟು. ಹಾಗೆ ಇದು ಒಂದು ತೊಗೊಂಡು ಬಂದಿದ್ದಾರೆ. ಅವರಿಬ್ಬರೇ ಹೋಗಿದ್ದರು. ಇಬ್ಬರೇ ಹೋಗಿ ನಿಮಗೆ ಎಷ್ಟು ಸಲ ಆಗುತ್ತೋ ಬೆಳಗ್ಗೆಯಿಂದ ಸಂಜೆವರೆಗೂ. ಬೆಳಗ್ಗೆ ಎಷ್ಟು ಗಂಟೆಗೆ ಹೋದರು ಅಂದರೆ ಆರೂವರೆಗೆ ಹೋಗಿದ್ದಾರೆ. ಆರೂವರೆಯಿಂದ ನಿಮಗೆ ಸಂಜೆವರೆಗೂ ಎಷ್ಟು ಸಲ ನಿಮಗೆ ದರ್ಶನ ಮಾಡಲಿಕ್ಕಾಗುತ್ತೋ ಅಷ್ಟು ಸಲ ದರ್ಶನ ಮಾಡಿ ಅಂತ ಹೇಳಿದ್ದೆ. ಅವರು ಕೂಡ ಹಾಗೆ ಮಾಡಿದ್ದಾರೆ. ಇಷ್ಟು ಅಕ್ಷತೆ ಒಂದು ಸ್ವಲ್ಪ. ಮತ್ತು ನನಗೆ ಇನ್ನೊಂದು ಖುಷಿ ಏನು ಅಂದರೆ, ಬೃಂದಾವನ ಇರೋ ಕಡೆಯಿಂದನೇ ನನಗೆ ಪ್ರಸಾದ ಅಕ್ಷತೆ ಮತ್ತು ರಾಯರಿಗೆ ಹಣೆಗಿಟ್ಟಿದಂಥ ಶ್ರೀಗಂಧವನ್ನು ನನಗೆ ಕೊಟ್ಟಿದ್ದಾರೆ. ನನಗೆ ತಲುಪಿದೆ ಅದು, ಭಾಳ ಖುಷಿ ಇದೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು, ಅಕ್ಕಂಗೆ ಮತ್ತು ತಂಗಿಗೆಲ್ಲರಿಗೂ ಕೊಟ್ಟು ನಾನು ಇಷ್ಟೊಂದು ತೊಗೊಂಡು ಬಂದಿದ್ದೀನಿ. ಇದಂತೂ ನನಗೆ ತುಂಬ, ನಾವೆಷ್ಟು ಸಲ ಹೋಗಿದ್ದೀವಿ ರಾಯರ ದರ್ಶನ ಮಾಡಲಿಕ್ಕೆ, ದರ್ಶನ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಸುಮಾರು ಒಂದು ಇಪ್ಪತ್ತು ನಿಮಿಷ ಅಲ್ಲೇ ನಿಂತ್ಕೊಂಡು, ಹತ್ತು ನಿಮಿಷ ಐದು ನಿಮಿಷ ಈ ಥರ ನಿಂತ್ಕೊಂಡು ಪ್ರತಿ ಸಲವೂ ಇವರು ಹೋದಾಗ, ಮಗ ಹೋದಾಗ ಅಷ್ಟು ಸಲನೂ ನೋಡಿ ನಿಂತ್ಕೊಂಡು, ರಾಯರು ಫಸ್ಟು ಅಲಂಕಾರ ಮಾಡೋಕ್ಕಿಂತ ಮುಂಚೆ ಹೋಗಿದ್ದರು, ಒಂದ್ಸಲ ಅಲಂಕಾರ ಮಾಡಿದ್ಮೇಲೆ ಹೋಗಿದ್ದರು, ಮತ್ತೆ ಒಂದು ಮೂರು ನಾಲ್ಕು ಸಲ ಅಲಂಕಾರ ಮಾಡಿದಾಗ ಹೋಗಿದ್ದರು. ಆಮೇಲೆ ಲಾಸ್ಟಲ್ಲಿ ಎಂಟೂವರೆ ಮೇಲೆ ಹೋಗಿದ್ದಾಗ ಅಲಂಕಾರವನ್ನು ತೆಗಿತಾ ಇದ್ದಾಗ ಹೋಗಿದ್ದಾಗ ಇದು ಕೊಟ್ಟಿರುವಂಥದ್ದು. ಇದಂತೂ ಭಾಳ ಖುಷಿ. ಲೋಟಸ್ ಒಂದು, ರೋಸ್ ಒಂದು, ಮತ್ತು ಸೇವಂತಿಗೆ ಹೂ ಒಂದು ಕೊಟ್ಟಿದ್ದರು. ಅದರಲ್ಲಿ ಲೋಟಸ್ ಒಂದು ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಳಸಿ ಕೊಟ್ಟಿದ್ದರು. ಮಗ ಹೇಳ್ದ, ಅಮ್ಮ ಇಷ್ಟು ಕೊಟ್ಟಿದ್ದಾರೆ ನನಗೆ, ಶ್ರೀಗಂಧ ಅಕ್ಷತೆ ಮತ್ತು ಹೂ ಸಿಕ್ಕಿದೆ ಅಮ್ಮ, ಬೃಂದಾವನದಿಂದನೇ ಅಲ್ಲೇ ಇಪ್ಪತ್ತು ನಿಮಿಷ ನೋಡ್ತಾ ನಿಂತಿದ್ವಿ, ಆವಾಗ ನಮಗೆ ಇದನ್ನು ಕೊಟ್ಟರು ಅಂತ ಹೇಳಿ, ಹೂವು ಬರೋಷ್ಟರಲ್ಲಿ ಒಣಗೋಗುತ್ತೆ, ಏನು ಮಾಡೋದು ಅಂತ ಕೇಳ್ದ. ಅದಕ್ಕೆ ಒಣಗೋದ್ರೂ ಪರವಾಗಿಲ್ಲಪ್ಪ, ರಾಯರದು ಹೂ ಬೃಂದಾವನದಿಂದ ಕೊಟ್ಟಿದ್ದಾರೆ ಅಂದರೆ ರಾಯರೇ ಬಂದು ಕೊಟ್ಟ ಹಾಗೆ ತೊಗೊಂಡು ಬಾ ಅಂತ ಹೇಳಿದೆ. ಇದು ಒಣಗೋದ್ರೂ ನಾನು ಹಾಗೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಯರ ಕೃಪೆ ನೋಡಿ, ನನಗಂತೂ ಭಾಳ ಖುಷಿ ಆಯಿತು ಇದಂತೂ. ಶ್ರೀಗಂಧನೂ ಕೂಡ ನನಗೆ ಸಿಕ್ತು. ಅಕ್ಷತೆ, ಶ್ರೀಗಂಧ, ಹೂವು ಮೂರು ಬೃಂದಾವನದ ಹತ್ರದಿಂದನೇ ನನಗೆ ಕೊಟ್ಟಿದ್ದಾರೆ.
ಹಣೆಗಿಟ್ಟಿದ್ದನ್ನೇ ಕೊಟ್ಟಿದ್ದಾರೆ ಅಮ್ಮ ಅಂತ ಅವನು ತುಂಬ ಖುಷಿಯಿಂದ ಹೇಳ್ತಾ ಇದ್ದ. ನನಗೆ ನಿಜವಾಗ್ಲೂ ಅಮ್ಮ ಇಪ್ಪತ್ತು ನಿಮಿಷ ಇನ್ನೂ ನಿಂತ್ಕೋಬೋದಿತ್ತು, ನಮಗೆ ಬಸ್ಸಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಬಂದ್ವಿ. ಇಲ್ಲಾಂದರೆ ಸುಮಾರು ಹೊತ್ತು ನಿಂತ್ಕೋಬೋದು, ಜಾಸ್ತಿ ರಶ್ ಏನೂ ಇರಲಿಲ್ಲ ಅಂತ ಹೇಳ್ದ. ಖುಷಿ ಆಯಿತು. ನಿಮ್ಗೆ ಎಷ್ಟು ಸಲ ನೋಡ್ಲಿಕ್ಕೆ ಸಾಧ್ಯನೋ ಅಷ್ಟು ಸಲ ನೋಡ್ಕೊಂಡು ಬಾ ಅಂದಿದ್ದಕ್ಕೂ ಒಂಥರ ಖುಷಿನೇ ಆಯಿತು. ನೋಡಿ, ಇಷ್ಟು ಪ್ರಸಾದ ಸಿಕ್ಕಿದೆ ನನಗೆ. ಪ್ರಸಾದ ಸಿಕ್ಕಿರೋದು ನನಗಂತೂ ತುಂಬಾ ಖುಷಿ ಇದೆ. ಅದು ಬೃಂದಾವನದಿಂದ ಸಿಕ್ಕಿರುವಂಥದ್ದು. ನಿಜವಾಗ್ಲೂ ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ, ದೇವ್ರ ಹತ್ರ ಇಟ್ಟು ಪುನಃ ರಾಯರ ಹತ್ರ ಇಟ್ಟು ದೇವ್ರ ಮನೇಲಿ ಪೂಜೆ ಮಾಡಿ ಆಮೇಲೆ ಎಲ್ಲರಿಗೂ ಕೊಟ್ಟೆ. ಹಾಗಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತುಂಬ ಖುಷಿ ಇದೆ ನನಗೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿ ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.